ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. Friends, ನಾನಿವತ್ತು ಬಾಣಸ್ವಾಡಿಯಲ್ಲಿರೋ ವಿ ವಿ ಕನ್ವೆನ್ಷನ್ ಹಾಲಲ್ಲಿ ಬಂದಿದ್ದೀನಿ. Because ಅಲ್ಲಿ ಇದು ಎಕ್ಸಿಬಿಷನ್ ನಡೀತಾ ಇದೆ. ಸ್ಯಾರೀಸ್ ಎಲ್ಲ ತುಂಬ ಕಾಟನ್ Sarees exhibition ಅಂತ ಹೇಳಿದ್ರು. ಬನ್ನಿ ಏನೇನಿದೆ ಅಂತ ನೋಡೋಣ ಒಳಗಡೆ ಹೋಗಿ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನನ್ನ ವಿಡಿಯೋ ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಎಕ್ಸಿಬಿಷನ್ದು ಅಡ್ರೆಸ್ ಆಗಿರ್ಬೋದು, ಕಾಂಟ್ಯಾಕ್ಟ್ಸ್ ನಂಬರ್ಸು ಪ್ರತಿಯೊಂದು ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಫ್ರೆಂಡ್ಸ್, ಎಕ್ಸಿಬಿಷನಲ್ಲಿ ಯಾವ್ಯಾವ ಥರ ಸ್ಯಾರಿ ಬಂದಿದೆ ಅದೆಲ್ಲ ನೀವು ನೋಡಬೇಕಂದ್ರೆ ಮೊದಲಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣೋ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನೋಡ್ಬೋದು.
ಸೊ ನೀವು ನೋಡ್ತಾ ಇರ್ಬೋದು, ಚನ್ನಪಟ್ಟಣ ಗೊಂಬೆಗಳೆಲ್ಲ ಇಲ್ಲೇ ಬೆಂಗಳೂರಲ್ಲಿ ಬಾನಸ್ವಾಡಿಲಿ ಎಕ್ಸಿಬಿಷನ್ ಅಲ್ಲಿ ಬಂದಿದೆ. ಚನ್ನಪಟ್ಟಣಗೆ ಹೋಗ್ಬೇಕಂತ ಏನಿಲ್ಲ. ನೋಡಿ, ಕೀ ಬೆಲ್ಟ್ಸ್ ಎಲ್ಲ ಸಖತ್ತಾಗಿದೆ ಅಲ್ಲ. ಎಕ್ಸಿಬಿಷನ್ ಅಂದ ತಕ್ಷಣಕ್ಕೆ ಜ್ಯುವೆಲರಿ ಇರಲೇಬೇಕಲ್ಲ. ಚನ್ನಪಟ್ಟಣದ ಗೊಂಬೆಗಳು ನೋಡಿದ್ವಿ, ಇವಾಗ ಜ್ಯುವೆಲರಿ ಸೆಟ್ಸ್ ಇದೆ, ಚೆನ್ನಾಗಿದೆ ಎಲ್ಲ silver jewelleries. So hand bags ಎಲ್ಲ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಇದು ಲೆದರ್ದು. ಎಷ್ಟಿದೆ? ಏಯ್ಟ್ ಫಿಫ್ಟಿ ಇದೆ, ಏಯ್ಟ್ ಫಿಫ್ಟಿ ಪ್ರೈಸು. ಎಲ್ಲ ಲೆದರ್ದಿದೆ, ಹಂಗಾಗಿ ತುಂಬ ಚೆನ್ನಾಗಿದೆ quality. So eight fifty nine fifty ಇದೆ ಲೆದರ್ದು ಬ್ಯಾಗ್ ಆಗಿರೋದ್ರಿಂದ. ಹ್ಯಾಂಡ್ ಪರ್ಸು ಇದೆ ಚಿಕ್ಕ ಚಿಕ್ಕದು, ತ್ರೀ ಹಂಡ್ರೆಡ್ ರುಪೀಸ್ ಅಂತೆ ಹ್ಯಾಂಡ್ ಪರ್ಸ್ ಎಲ್ಲ. ಆ್ಯಕ್ಚುಲಿ ಪ್ಯೂರ್ ಲೆದರ್ ಇದು, ಅದಕ್ಕೋಸ್ಕರ ಪ್ರೈಸ್ ಇದು ಏಯ್ಟ್ ಫಿಫ್ಟಿ ನೈನ್ ಫಿಫ್ಟಿ ಇದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಬಾಳಿಕೆ ಬರುತ್ತೆ ಲೆದರ್ದೆಲ್ಲ. ಕಾರ್ಗಿಲ್ ಆ್ಯಂಡ್ Kashmir handloom sarees ಇದೆಲ್ಲ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು, ಇದೆಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸು. ವಾವ್, ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ, ಲೈಟ್ ವೇಟ್ ತುಂಬ ಚೆನ್ನಾಗಿದೆ. ಹಾಕ್ಕೊಂಡ್ರೆ ಹಾಕ್ಕೊಂಡಿಲ್ಲ ಥರ ಅನ್ನೋ ಥರ ಇರುತ್ತೆ, ಫುಲ್ ಸಾಫ್ಟ್. ಇದರಲ್ಲಿ ನಮ್ಗೆ ಕಲರ್ಸ್ ಬೇಕಂದ್ರೆ ಕಲರ್ಸು ಇದೆ ಇದರಲ್ಲಿ, ನೋಡಿ ಕಲರ್ಸ್ ಇದೆ ಇದರಲ್ಲಿ.
ಇದು ನೋಡಿ, ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಫುಲ್ ಎಲ್ಲ. ಇದರಲ್ಲೂ ಸಹ ನಮಗೆ ಕಲರ್ಸ್ ಸಿಗುತ್ತೆ. ನೋಡಿ, ಬ್ಲೂ ಇದೆ, ಬ್ಲೂ ಮೆರೂನ್ ಮಿಕ್ಸ್ ಇದೆ ಆ್ಯಕ್ಚುಲಿ. ಚೆನ್ನಾಗಿದೆ, ಫುಲ್ ಕಲರ್ಸ್ ಇದೆ ಇದರಲ್ಲಿ, ಬ್ಲ್ಯಾಕು ಎಲ್ಲ ಇದೆ. ನೋಡಿ, ಇದು ಫುಲ್ ಡಿಸೈನ್ಸು, ಫ್ಲವರ್ ಡಿಸೈನ್ ಇದೆ, ತುಂಬ ಲೈಟ್ ವೇಟ್ ಚೆನ್ನಾಗಿದೆ, ವಿತ್ ಬಾರ್ಡ್ರ್ ಇದೆ. ಇದರಲ್ಲೂ ನಮಗೆ ಕಲರ್ ಸಿಗುತ್ತೆ. ನೋಡಿ, ಇದರಲ್ಲಿ ಕಲರ್ಸ್ ಇದೆ, ಯೆಲ್ಲೋ ಇದೆ, ಬ್ಲ್ಯಾಕ್ ಇದೆ, ಗೋಲ್ಡನ್ ಶೇಡ್ ಇದೆ. Bhagalpuri handloom sir,
ये हाँ, ये भागलपुरी पूरा हैंडलूम आएगा, पूरा Bhagalpur का आता है।
okay, with blouse,
ये देखिए with blouse, ये प्योर हैंडलूम का आता है साड़ी, पूरा प्योर हैंडलूम का आता है, पूरा नीलम का आता है, पूरा विद ब्लाउज आता है, पूरा मधुबनी प्रिंट आता है, पूरा भागलपुर के फेमस आता है ये।
pure handloom. Okay, ये सारे में कलर्स है
हाँ, ये साड़ी में कलर है आपका, कलर डिजाइन, इसमें कलर डिजाइन आपको सब मिल जाता है, पूरा कलर डिजाइन इसका सब आता है।
क्या? क्या कलर्स प्लीज?
येलो आता है, ग्रीन आता है, रेड में आता है, सब आता है।
Okay, price कितना?
टू थाउजेंड फाइव हंड्रेड आएगा, टेन परसेंट डिस्काउंट आता है इसमें आपको।
Ten percent discount.
जी, ten percent discount आता है।
Okay, two thousand five hundred ಇದೆ ಫ್ರೆಂಡ್ಸ್, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿಕೊಡ್ತಾರೆ ನಮಗೆ.
हाँ, वन हाँ वन थाउजेंड टू हंड्रेड से स्टार्टिंग आता है।
ಸೊ ಪ್ಯೂರ್ ಹ್ಯಾಂಡ್ಲೂಮ್ ಇದೆ ಇದು ಸ್ಯಾರಿ, ಫುಲ್ ಲೈಟ್ ವೇಟ್ ಇದೆ, ತುಂಬ ಚೆನ್ನಾಗಿದೆ, ಉಟ್ಟು ಉಟ್ಟಿಲ್ದೇ ಇರೋ ಥರ ಇರುತ್ತೆ ನಮಗೆ.
हाँ जी, ये देखिए, ये सब आपको कलर डिजाइन मिलता है साड़ी।
So different different colours,
हाँ, different different colour, different different design मिलेगा।
okay, different different desi designs also.
ji Ji ji, colour different आता है।
Okay,
ये देखिए, बनाना सिल्क पे आएगा ये।
ಕ್ಯಾ banana silk,
ये बनाना सिल्क आता है। हाँ, प्योर हैंडलूम का आएगा, मधुबनी का आता है, भागलपुर के फेमस रहता है पूरा।
okay,
ये देखिए,
pure handloom, same price two thousand five hundred,
हाँ, प्योर हैंडलूम आता है। ये देखिए, same price, same price, ये देखिए, सेम प्राइस इसका आता है। बाकी ये देखिए, ये नीलन का आता है आपको थाउजेंड एट हंड्रेड का आता है, टेन परसेंट डिस्काउंट आता है।
thousand eight hundred.
हाँ, थाउजेंड एट हंड्रेड।
ಕ್ಯಾ ಸ್ಯಾರಿನಾ?
ये नीलन का आता है, नीलन नीलन, हाँ, नीलन कॉटन का आता है।
ಏನಿಲ್ಲ, ನೀಲನ್ ನೀಲನ್ ಕಾಟನ್.
हाँ, ये देखिए,
ನೋಡಿ, ಇದು ನೀಲನ್ cotton sir. Price
Thousand eight hundred ten percent discount
Okay, thousand eight hundred ten percent discount ಆಗುತ್ತೆ.
discount आता है जी।
ತುಂಬ ಚೆನ್ನಾಗಿದೆ, ಕಾಟನ್ ಅಷ್ಟು ಸಾಫ್ಟ್ ಇದೆ ಅಪ್ಪ, ನೋಡಿದ್ರೆ ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಇದರಲ್ಲೂ ಕಲರ್ ಭಯ ಕಲರ್ಸ್ ಇದೆಯಾ?
कलर बहुत है मैडम आप।
ಬಹುತೇ ದೇಖ್ನಾ ತೀನ್ ಕಲರ್ಸ್ ಬ್ಲ್ಯಾಕ್.
हाँ, सेवन हंड्रेड कलर मिलेगा हमारे पास, ब्लैक मिलेगा, सब मिलेगा। ये लीजिए, आपको जो कलर पसंद है वो देखिए।
ಓಕೆ ಓಕೆ, ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಕಲರ್ಸು ಇದೆ ಫ್ರೆಂಡ್ಸ್.
ये सब कलर आता है, देखिए।
ಇದರಲ್ಲಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂದರೆ ಡಿಸ್ಕೌಂಟ್ ಹೋಗಿ ಒಂದು thousand six hundred.
Thousand eight hundred ten percent discount आता है आपको।
Okay
हाँ, ये सब हैंडलूम साड़ी से पूरा देखिए, ये टिप डालिए आप बढ़िया से पूरा।
okay okay
ये लीजिए, सेवन हंड्रेड कलर है हमारे पास।
okay seven hundred colours.
हाँ, seven hundred colour.
Okay,
एक ये साड़ी देखिए मैम, ये भागलपुर बिहार का आएगा, जूट सिल्क आएगा, टेम्पल बॉर्डर का जी, प्लेन साड़ी आता है, with blouse आता है।
ಕ್ಯಾ ಸ್ಯಾರಿ? Temple border. Okay,
वन थाउजेंड टू हंड्रेड का आता है, टेन परसेंट डिस्काउंट आता है इसमें, With blouse आता है।
oh nice. Thousand two hundred ಹೇಳ್ತಾ ಇದ್ದಾರೆ, ಬಟ್ ಅದರಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತಾರಂತೆ.
हाँ ये देखिए, कलर डिजाइन आपको मिल जाता है इसमें, पूरा बेरे कलर बेरे डिजाइन, जूट सिल्क का Temple border का कलर है ना,
ಓಕೆ, ಕ್ಯಾ ನಾಮ್ ಸ್ಯಾರಿನಾ? Jute silk. ಕಲರ್ ಹೇ ಕ್ಯಾ ಕ್ಯಾ ಕಲರ್ ಹೇ?
इसमें कलर आपको आप सब आ जाता है। येलो आएगा, ग्रीन आएगा, गोल्डन कलर आएगा। ये लीजिए,
ವಾವ್,
कलर सब आता मैम।
ನೋಡಿ ಕಲರ್ಸ್ ಇದೆ ಇದೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ಎಲ್ಲ handloom sarees.
जी
Just thousand hundred ಹೇಳ್ತಾ ಇದ್ದಾರೆ ಅವರು. ಇದರಲ್ಲಿ ನೋಡಿ ಗ್ರೀನ್ ಇದೆ, ಮೆರೂನ್ ಇದೆ, ಪರ್ಪಲ್ ಇದೆ ನಮಗೆ.
इधर लीजिए, इधर पीच कलर आता है
ಓಕೆ, ಪೀಚ್ ಕಲರ್ ಇದೆ. ಸಾಫ್ಟ್ ಅಂದರೆ ಅಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿದೆ. Temple border.
जी जी। ये लीजिए, इधर पिंक कलर आता है, इधर रेड कलर आता है, इधर pink blue आता है, सब कलर डिजाइन आपको सब आ जाता है जी।
Okay okay ओके, सब कलर है. पूरा साड़ी में टेम्पल बॉर्डर.
हाँ, टेम्पल बॉर्डर आएगा, वन पीस का वन डिजाइन रहता है, सब अलग अलग मॉडल आता है ना। ये डिस्प्ले पूरा लगाए देख लीजिए।
ಓಕೆ,
ये हैंडलूम साड़ी है, येलो में अगर कलर और चाहिए तो कलर मिल जाता है।
ತುಂಬ ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಇದರಲ್ಲಿ ಕಲರ್ಸು ಇಟ್ಟಿದ್ದಾರೆ ಅವರು. ತೌಸಂಡ್ ಹಂಡ್ರೆಡ್. ನಾವೆಲ್ಲ ಫಂಕ್ಷನ್ಸ್ಗೂ ಆರಾಮಾಗಿ ಈಸಿಯಾಗಿ ವೇರ್ ಮಾಡ್ಬೋದು. ಗೃಹ ಪ್ರವೇಶ ಆಗಿರ್ಬೋದು, ಸಣ್ಣ ಸಣ್ಣ ಫಂಕ್ಷನ್ಸ್ಗಳಿಗೆಲ್ಲ ಆರಾಮಾಗಿ ವೇರ್ ಮಾಡ್ಬೋದು.
कलर ये आता
ಕಲರ್ ಇದೆಯಾ?
ये देखो। हाँ
ಇದು ಇದು
हम्म
ಇದು ನೋಡಿ ತೌಸಂಡ್ ಏಯ್ಟ್ ಹಂಡ್ರೆಡು.
हम्म
ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ಟೆ ಅಂತೂ ಅಷ್ಟು ಚೆನ್ನಾಗಿದೆ, ಸಾಫ್ಟ್ ಆಗಿ ಕಾಟನ್ನು.
हाँ, कॉटन।
इसमें अगर साड़ी बहुत अच्छा रहता है, ये लीजिए।
ಇದರಲ್ಲಿ ಕಲರ್ಸ್ ಇದೆ. ಇದು ಟೂ ತೌಸಂಡ್ ಟೂ ಹಂಡ್ರೆಡ್.
जी जी जी
ಇದರಲ್ಲಿ ಕಲರ್ಸ್ ಗ್ರೀನ್ ಇದೆ, ಬ್ಲ್ಯಾಕ್ ಇದೆ.
जी जी जी
ಮೆಟೀರಿಯಲ್ ಅಂತೂ ಫುಲ್ ಸಾಫ್ಟ್ ಇದೆ. ಹಂಡ್ರೆಡ್ ಗ್ರಾಮ್ ಇರುತ್ತೆ ಮೋಸ್ಟ್ಲಿ ಅಷ್ಟೇ.
जी।
ನೋಡಿ, ಕ್ಯಾ ಸ್ಯಾರಿನಾ?
अर्जुन जैसी का है जी
ಅರುಂಜ ಸಿಲ್ಕ್. ಓ, Pochampally.
जी, pure cotton आएगा।
One thousand
Eight hundred ten percent discount.
okay one thousand eight hundred ಇದೆ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತಾರೆ.
जी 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 जी।
Pochampally.
विद ब्लाउज आता है इसमें भी, प्योर cotton आता है, हैंडलूम है पूरा जी।
Okay, pure cotton handloom.
ये देख लीजिए,
Okay, nice.
Colour design आपको मिल जाता है।
Okay, ದೂಸರಾ ಕಲರ್.
दूसरा कलर देख लीजिए ये।
ಇದರಲ್ಲಿ ಕಲರ್ಸ್ ಇದೆ.
हाँ कलर है।
ಬಸ್ ಏ ಕಲರ್, ದೋ ಕಲರ್.
नहीं और नए कलर बहुत है उसमें, दो कलर नहीं है, कलर बहुत है। ये लीजिए,
ಓಕೆ, ಪೋಚಂಪಲ್ಲಿನಲ್ಲಿ ನೋಡಿ ನಿಮಗೆ ಈ ಕಲರ್ಸ್ ಇದೆ, ಪಿಂಕ್ ಇದೆ, ಗ್ರೀನ್ ಬ್ಲೂ ಮಿಕ್ಸ್ ಇದೆ, ಬ್ಲ್ಯಾಕ್ ಇದೆ.
ये लीजिए
ತೌಸಂಡ್ ಏಯ್ಟ್ ಹಂಡ್ರೆಡ್ ಅಲ್ಲ ಭಯ್ಯ?
जी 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 जी।
Thousand eight hundred ten percent discount ಮಾಡಿಕೊಡ್ತಾರೆ.
ये लीजिए, ये लीजिए।
ಬಸ್ ಬಸ್ ಭಯ್ಯ, ಬಸ್ ಭಯ್ಯ.
आओ दिखा दें, कलर बहुत, आओ दिखा दें।
ಹಾಂ, ನಾನು ಬಸ್.
ओके
ಇನ್ನೂ ತುಂಬ ಕಲರ್ಸ್ ಇದೆ, ಅವರು ತೋರಿಸ್ತಾ ಇಲ್ಲ. ನಾನು ನಾನು ನಾನೇ ಸಾಕು ಅಂತ ಹೇಳ್ತಾ ಇದ್ದೀನಿ. ಸಾಕಿಷ್ಟೇ. ಓ, ಎಲ್ಲದರಲ್ಲೂ sample sample five five piece ತೋರಿಸಿ ಅಂತ ಹೇಳ್ತಾ ಇದ್ದೀನಿ.
जी। दोबारा
ತೌಸಂಡ್ ಸಿಕ್ಸ್ ಹಂಡ್ರೆಡ್.
ये कलर आएगा, ये कलर आपको येलो भी आएगा।
ಇದು ನೋಡ್ತಾ ಇರ್ಬೋದು ನೀವು, ತೌಸಂಡ್ ಸಿಕ್ಸ್ ಹಂಡ್ರೆಡು. ಎಷ್ಟು ಚೆನ್ನಾಗಿದೆ ನೋಡಿ. ಕಾಟನ್ನು ತುಂಬ ಸಾಫ್ಟ್ ಆಗಿದೆ. ಮೈ ಮೇಲೆ ಹಾಕೊಂಡ್ರೆ ಹಾಕೊಂಡಿರೋ ಥರ ಇರುತ್ತೆ. ಇದರಲ್ಲಿ ಕಲರ್ಸು ಸಹ ಸಿಗುತ್ತೆ ನಮಗೆ.
येलो भी बहुत अच्छा लगेगा। ऐसे रहने तो मैं वो मैं वो, वो कर देगा, फोल्डिंग कर लेगा।
ಸಖತ್ತಾಗಿದೆ ಸ್ಯಾರಿ ಮಾತ್ರ, ಕಾಟನ್ ಸ್ಯಾರೀಸ್. ಇದರಲ್ಲಿ ನೋಡಿ ಕಲರ್ಸ್ ಎಲ್ಲೋ ಇದೆ ನಮಗೆ.
ये येलो भी मिल
ನೋಡಿ, ಎಲ್ಲೋ ಇದೆ, ಪಿಂಕ್ ಇದೆ, ಪರ್ಪಲ್ ಇದೆ. Thousand
thousand six hundred ten percent discount.
thousand six hundred ten percent discount ಮಾಡ್ತಾರೆ.
पूरा हैंडलूम आता है ना,
ಕಾಟ cotton pure handloom, ಹಾಂ, ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ನೋಡಿ.
pure cotton.
ಕ ಪ್ಯೂರ್ ಕಾಟನ್ ಹ್ಯಾಂಡ್ಲೂಮ್ಸು ನೋಡಿ.
आपको जो पसंद है देख लो।
ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ಸ್ ಇದೆ. ಫೋರ್ ಹಂಡ್ರೆಡ್ ಭಯ, four hundred one piece four hundred ಇದೆ.
जी जी जी।
ಡಿಫ್ರೆಂಟ್ ಡಿಫ್ರೆಂಟು ಇದೆ.
वो सेवन
ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕಾಟನ್ನು. ನಾವೆಲ್ಲ ಡ್ರೆಸ್ಗೂ ವೇರ್ ಮಾಡ್ಬೋದು ಗೋಲ್ಡ್ ಕಲರ್ ತೊಗೊಂಡ್ರೆ. ಬಟ್ ಹಂಗೆ ಸಾಫ್ಟಾಗಿ ಮೆಟೀರಿಯಲ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಕಾಟನ್ ಡ್ರೆಸ್ಸಸ್ಸು ಮೆಟೀರಿಯಲ್ಸು ತುಂಬ ಚೆನ್ನಾಗಿದೆ. ಲಕ್ನೌ ಚಿಕನ್ ಡ್ರೆಸ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಬಟ್ ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ ಪೀಸಸ್ ಅಂತೂ, ಕಾಟನ್ ಡ್ರೆಸ್ ಪೀಸಸ್ಸು.
ಇದೆಲ್ಲ ಐಟಮ್ಸ್ ನಮಗೆ ಕೊಚ್ಚಿಸಿಂದ ಬಂದಿದೆ. ಫುಲ್ ಬ್ರಾಸಲ್ಲಿರುತ್ತೆ. ಪ್ರೈಸ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ನೋಡಿ ಇದು. ಆಮೇಲೆ ಇದೆಲ್ಲ ಹಿತ್ತಾಳೆ ಇರುತ್ತೆ ನಮಗೆ ಪ್ಯೂರು. ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಂತೆ. ಇದೆಲ್ಲ Jamdani sarees, pure handloom cotton sarees.
linen. হুম হুম ভালো আছে। হুম হুম
Okay, ಇದು ಇದು sir thousand six hundred sir. ಇದು thousand six hundred pure handloom sarees.
হুম A handloom linen batik.
ಇದರಲ್ಲಿ ಕಲರ್ಸ್ ಇದೆ ನೋಡಿ.
হুম কাঁসাতে
ಹಾಂ, ಕಲರ್ಸ್ ಇದೆ. Handloom sarees full full pure cotton friends, ತುಂಬ ಚೆನ್ನಾಗಿದೆ ಮೆಟೀರಿಯಲ್ ಅಂತೂ.
আমার সাথে কথা বলে না, খাবার দাবার দেখলেই এ করে।
ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ ನಮ್ಗೆ ಅದರಲ್ಲಿ.
হুম তো শরীর কেমন আছে? ভালো।
Thousand six hundred sir, ten percent discount,
Eight thousand five হ্যাঁ, eight thousand five hundred.
thousand five hundred. ಇದೆಷ್ಟು sir?
কাজ করছি না, eight thousand six hundred.
Thousand six hundred.
আচ্ছা ঠিক আছে, রাখ, পরে কথা বলবো।
Okay, ten percent discounts.
হুম হুম Kalamkari
Kalamkari Kalamkari sarees.
Kalamkari वो तो डिजाइन है, काफी ऊपर का एक लेडीज है।
ಇದು cotton sir, pure pure cotton.
हाँ, ये cotton, Soft cotton eight thousand five hundred.
Price sir? Thousand five hundred,
हम्म ये आपका नाइन हंड्रेड आएगा।
nine hundred.
हम्म अलग अलग।
Okay, ಇದರಲ್ಲಿ ನೋಡಿ ಮೆರೂನು, ಆರೆಂಜು, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿದೆ. ಇದೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ನಮಗೆ.
Hand dyeing, block print, Sungudi Madurai hand dyeing saree.
Hand dye hand dye sir. Price
Price one thousand five hundred, discount one thousand two hundred.
one thousand four hundred two hundred.
Two hundred. ಎಲ್ಲ ಹ್ಯಾಂಡ್ ಕೈಯಲ್ಲಿ ಮಾಡಿ,
ಓಹೋ, ಹ್ಯಾಂಡ್ ಮೇಡ್ ಸ್ಯಾರೀಸ್ ಫ್ರೆಂಡ್ಸ್.
ಹ್ಯಾಂಡ್ ಮೇಡ್.
ನೋಡಿ ಎಷ್ಟು ಪಿಕಾಕ್ ಡಿಸೈನ್ ತುಂಬ ಚೆನ್ನಾಗಿದೆ. Thousand two hundred sir, thousand two hundred ಅಂತೆ ಸ್ಯಾರಿ.
ಹಾಂ
ಇದರಲ್ಲಿ ಕಲರ್ಸ್ ಡಿಫ್ರೆಂಟ್, ಇದರಲ್ಲಿ ಕಲರ್ಸ್ ಇದೆ, different different colours.
ಹಾಂ ಕಲರ್ ಡಿಫರೆಂಟ್ ಡಿಸೈನ್ ಬರ್ತದೆ, different colour, different design ಬರ್ತದೆ.
Same colour, same price, ಬೇರೆ ಬೇರೆ ಕಲರ್ಸ್ ಇದೆ.
ಸೇಮ್ ಸೇಮ್ ಡಿಸೈನ್ ಬರ್ತದೆ.
ಸೇಮ್. ಓಕೆ, ಡಿ ಬಾರ್ಡ್ರ್ ಮಾತ್ರ ಎಲ್ಲ ಪಿಕಾಕ್ ಡಿಸೈನ್ಸೇ ಇದೆ ನಮಗೆ.
ಪಿಕಪ್ ವಾಟರ್ ಡಿಸೈನ್ಸ್, ಇದು ಸಣ್ಣ ಡಿಸೈನ್ಸ್, ಇದು ಬಿಗ್ ಬಾರ್ಡರ್, ಚಿಕ್ಕ border,
ಓಕೆ, ಹಾಂ, small border, big border ಎಲ್ಲ ಇದೆ.
ಇದು ಜರಿ ಬರುತ್ತೆ. ಇದು ಹ್ಯಾಂಡ್ಲೂಮ್ ಹ್ಯಾಂಡ್ ಡೈಯಿಂಗ್, ಇದು handloom saree, hand dye, handloom hand dyeing.
ಓಕೆ, ಇದು handloom saree dyeing. Okay sir, price?
ಇದು one thousand five hundred, one thousand five hundred five
Sorry, one thousand five hundred. Friends ನೋಡ್ತಾ ಇದ್ದೀರಲ್ಲ, ಇದು ಒನ್ ತೌಸಂಡ್ ಫೈವ್ Hundred.
five hundred.
ಚೆನ್ನಾಗಿದೆ ತೌಸಂಡ್ ಫೈವ್ ಹಂಡ್ರೆಡ್ಗೆ. ಇದರಲ್ಲಿ ಕಲರ್ ಸರ್
Colour ಇದೆ
ನೋಡಿ, ಇದರಲ್ಲಿ ಕಲರ್ಸ್ ಇದೆ, ಬ್ಲೂ ಇದೆ. Price sir thousand thousand five hundred.
five hundred.
Friends ತುಂಬ ಚೆನ್ನಾಗಿದೆ ಎಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸು.
ಇದು ವೈಟ್ ಬರುತ್ತೆ, ವೈಟ್ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ.
ಎಲ್ಲ ಕೈಯಲ್ಲಿ ಮಾಡಿದ್ದಾರೆ.
ಓಕೆ
ಇದು ಪಾಟಿಕ್ ಪ್ರಿಂಟ್, ಇದು ಹ್ಯಾಂಡ್ ಡೈಯಿಂಗ್, ಇದು ಪಾಟಿಕ್ ಪ್ರಿಂಟ್,
ಓಕೆ, ನೋಡ್ತಾ ಇದ್ರಲ್ಲ, ತೌಸಂಡ್ ಫೈವ್ ಹಂಡ್ರೆಡ್. ಚೆಕ್ಸ್ ಇದೆ, ಸ್ಮಾಲ್ ಚೆಕ್ಸ್ ಚೆಕ್ಸ್ ಇದೆ. Thousand five hundred handloom sarees. Border ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಬಾರ್ಡ್ರ್.
ಇದು ಪಾಟಿಕ್ ಪ್ರಿಂಟ್, ಪಾಟಿಕ್ ಪ್ರಿಂಟ್, ಇದು ಬ್ಲಾಕ್ Print, ಇದು ಬ್ಲಾಕ್ ಪ್ರಿಂಟ್, ಇದು ಪಾಟಿಕ್ ಪ್ರಿಂಟ್.
Batik batik print. Okay okay, batik print
ಎಲ್ಲ ಹ್ಯಾಂಡ್ ಡೈಯಿಂಗ್ ಕೈಯಲ್ಲಿ ಮಾಡಿದ್ದಾರೆ.
thousand five hundred friends. ಇದು ಕಾಟನ್, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಇದೆಯಾ?
ಅದೇ five hundred.
ತೌಸಂಡ್ ಫೈವ್ ಹಂಡ್ರೆಡ್ ಫ್ರೆಂಡ್ಸ್ ಇದು ಸ್ಯಾರಿ, ಕೈಮಗ್ಗ ಸ್ಯಾರಿ.
ಕೈಮಗ್ಗ ಸ್ಯಾರಿ
ಪ್ರೈಸ್
ಇದು one thousand eight hundred.
one thousand eight hundred.
ಇದು ಡಿಸೈನ್ ಅಲಗ ಅಲಗ ಡಿಸೈನ್ಸ್,
ಓಕೆ,
ಡಿಫರೆಂಟ್ ಡಿಸೈನ್ಸ್.
ಆ ಚೆಕ್ಸ್ ಸ್ಯಾರಿ ಕೊಡಿ ಒಂದು ಚೆಕ್ಸ್.
ಇದು
ಹಾಂ, ಟೆಂಪಲ್ ಬಾರ್ಡ್ರ್ ಸ್ಯಾರಿ.
ಇದು ಒಂದು ಕೈಮಗ್ಗ ಸ್ಯಾರಿ, ಬ್ಲಾಕ್ ಪ್ರಿಂಟ್, ಇದು ಹ್ಯಾಂಡ್ ವೀವಿಂಗ್.
ಹಾಂ, ಓಕೆ. ದೂಸರಾ ಅಲ್ಲ ಕಲರ್ಸ್ ಅಲ್ಲ, ಗ್ರೀನ್ ಕಲರ್.
ಇದು ಕಲರ್ಸ್ ಇಲ್ಲ, ಅದು ಬೇರೆ.
ಹಾಂ,
ಇದು ಕೈಮಗ್ಗ, ಅದು ಇದು ಬೇರೆ, ಅದು ಬೇರೆ.
ಓಕೆ.
ಇದು ಹ್ಯಾಂಡ್ಲೂಮ್, ಇದು ಕೈಮಗ್ಗ ಹ್ಯಾಂಡ್ ಡೈಯಿಂಗ್, ಇದು ಒಳ್ಳೆ ಕೈಮಗ್ಗ.
ಹ್ಯಾಂಡ್ ಡೈ ಕೈಮಗ್ಗ ಸ್ಯಾರಿ. ಪ್ರೈಸ್ thousand five hundred.
ಇದು one thousand five hundred. ಎಲ್ಲ ಕೈಯಲ್ಲಿ ಮಾಡಿ, ಎಲ್ಲ ಕೈಯಲ್ಲಿ ಮಾಡಿದ್ದಾರೆ.
ಎಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸ್ ಇದೆ, ತುಂಬ ಚೆನ್ನಾಗಿದೆ.
ಹ್ಯಾಂಡ್ಲೂಮ್ ಸ್ಯಾರಿ
ಕಾಟನ್ ಸಾಫ್ಟಾಗಿದೆ, ಕಲರ್ಸು ತುಂಬ ಚೆನ್ನಾಗಿದೆ. ಟೆಂಪಲ್ ಬಾರ್ಡರ್ಸ್ ಎಲ್ಲ ಇದೆ.
ಇದು ಕೈಮಗ್ಗ.
ಕೈಮಗ್ಗ ಸ್ಯಾರಿ,
ಹ್ಯಾಂಡ್ಲೂಮ್ ಕೈಮಗ್ಗ.
ಹ್ಯಾಂಡ್ಲೂಮ್.
ಅದು
ಇದು ಸಿಲ್ಕಲ್ಲಿ ತುಂಬ ಚೆನ್ನಾಗಿದೆ. ಇದು ಸಹ ಫ್ಲವರ್ ಡಿಸೈನು ಸೆವೆನ್ ಫಿಫ್ಟಿ ಇದೆ. ಇದರಲ್ಲಿ ಕಲರ್ಸು ಸಹ ಇದೆ ನಮಗೆ.
ಹ್ಞೂ
ನೋಡಿ, ಇದು ಬ್ಲೂ ಕಲರ್ಸ್ ಇದೆ, ಪಿಂಕ್ ಇದೆ.
ಅದಿದೆ, ಇದು ಡಿಫರೆಂಟ್ ಡಿಸೈನ್ ಇದೆ.
ಹೌದೌದು, ಕಲರ್ಸ್ ತುಂಬ ಇದೆ ಇದರಲ್ಲಿ ನಮಗೆ. ಪೀಚ್ ಕಲರ್ಸ್ ಇದೆ, ಪಿಂಕ್ ಇದೆ, ಆರೆಂಜ್ ಇದೆ. ಇದೆಲ್ಲ ಸೆವೆನ್ ಫಿಫ್ಟಿ ಆಗುತ್ತೆ.
ಹಾಂ ಮೇಡಮ್.
Batik print
ಹ್ಞೂ hand dyeing
and wow, ಸುಮ್ಮ ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಫುಲ್.
ಸಾಕು.
ಎಷ್ಟು ಸಾಫ್ಟ್ ಇದೆ. Price
ಇದು one thousand two hundred madam.
thousand two hundred. Okay,
ಇದು பாருங்க, இது இது மெழுகு dyeing madam.
thousand two hundred ಅಂತೆ friends.
Two hundred, one thousand five hundred discount ಹೋಗಿ one thousand two hundred.
Discount ಇದೆಯಾ ಇಲ್ಲ fix price? Okay, discount ಹೋಗಿನೇ thousand two hundred. Colours ಇದ್ರೆ
ಇದಕ್ಕೆ ಮೇಡಮ್ ಕಲರ್ಸ್ ಇದೆ ಬರ್ತದೆ. ಇದು ಕಲರ್ಸ್ ಡಿಫರೆಂಟ್ ಕಲರ್.
ನೋಡಿ, ಇದರಲ್ಲಿ ಕಲರ್ಸು ಸಹ ಇದೆ ನಮಗೆ.
ಹ್ಞೂ ಬ್ಲೂ ಇದೆ, ಗ್ರೀನ್ ಇದೆ,
ಮೆರೂನ್ ಇದೆ, ಬ್ಲೂ ಇದೆ, ಗ್ರೀನ್ ಇದೆ.
ಇದು ಕಲರ್ಸ್ ಮೆರೂನ್, ಇದು ಕಲರ್ಸ್.
ಇದೆಲ್ಲ ಅಷ್ಟೇ ನಮಗೆ. ನಾವು ಏನು ಇಪ್ಪತ್ತು ಸಾವಿರ ನಲ್ವತ್ತು ಸಾವಿರ ಕೊಟ್ಟು ರೇಷ್ಮೆ ಸೀರೆಗಳು ತಗೊಳ್ತೀವಿ, ಅದು ಜಾಸ್ತಿ ಹೊತ್ತು ಉಡೋಕ್ಕಾಗಲ್ಲ ನಮಗೆ. ನೋಡಿ, ಇದು just thousand two hundred rupees. ಮೈ ಮೇಲೆ ಹಾಕಿದ್ರು ಹಾಕಿಲ್ದೇ ಇರೋ ಥರ ಇರುತ್ತೆ, ಅಷ್ಟು ಸಾಫ್ಟ್ ಇದೆ ಮೆಟೀರಿಯಲು, ತುಂಬ ಚೆನ್ನಾಗಿದೆ.
नहीं है हम्म ये देखिए,
Jamdani, Jamdani sari.
हाँ, Jamdani sari,
Okay, nice. Price?
ये थाउजेंड टू हंड्रेड है।
Wow, nice. Thousand two hundred. ಎಷ್ಟು ಕಡಿಮೆ ನೋಡಿ. ಏ ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಎಷ್ಟು ತೆಳ್ಳಗಿದೆ ಗೊತ್ತಾ, ಹಾಕಿದ್ರು ಹಾಕದೇ ಇರೋ ಥರ ಇರುತ್ತೆ, ಅಷ್ಟು ತೆಳ್ಳಗಿದೆ ನೋಡಿ. ಮೆಟೀರಿಯಲ್ ಎಷ್ಟು ಕಾಟನ್, ಎಷ್ಟು ಸಾಫ್ಟಾಗಿ, ಎಷ್ಟು ಚೆನ್ನಾಗಿದೆ.
ये कांथा प्रिंट है।
ಇದರಲ್ಲಿ ಕಲರ್ಸ್
हाँ, कलर मिलेंगे।
ನೋಡಿ, ಅದರಲ್ಲಿ ಕಲರ್ಸು ಇದೆ ನಮಗೆ. ಬ್ಲ್ಯಾಕು, ಆರೆಂಜು, ಗ್ರೀನು ಎಲ್ಲ ಇದೆ ನೋಡಿ. ಡಿಸ್ಕೌಂಟು ಹೋಗಿ ತೌಸಂಡ್ ಟೂ ಹಂಡ್ರೆಡ್.
हाँ, डिस्काउंट है।
Nice. Thousand two hundred,
नहीं, ये नाइन फिफ्टी है।
nine fifty. Hyderabad ಮುತ್ pearl
हम्म दो पर्ल्स में है Three fifty pair.
three fifty piece, three fifty.
Button model में चाहिए, स्मॉल साइज से वन थर्टी से स्टार्टिंग है।
Okay okay.
हाँ, single मोती का one thirty small size से स्टार्टिंग।
Single pearl one thirty, small size.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಸ್ಯಾರೀಸ್ ಎಲ್ಲ ಚೆನ್ನಾಗಿತ್ತು, ಕಾಟನ್ ಸ್ಯಾರೀಸ್ ಎಲ್ಲ, ಅಥವಾ ಸ್ಲಿಪ್ಪರ್ಸ್ ಆಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು, ವ್ಯಾನಿಟಿ ಬ್ಯಾಗ್ಸು, ಲೆದರ್ ಬ್ಯಾಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಯಾರಿಗಾದ್ರೂ ಇಷ್ಟ ಆಗಿದ್ರೆ ಹೋಗಿ ನೋಡಿ ಚೆಕ್ ಮಾಡಿ. ಇನ್ನು ಫೈವ್ ಡೇಸ್ ಎಕ್ಸಿಬಿಷನ್ ನಡೀತಾ ಇರುತ್ತೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಬ್ಲಾಗು ಇವತ್ತಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Thank you for watching. Bye bye.